ಗಣದೊಳಗೆ ತಾನಿರ್ದುರುಜುವೆಂದೆನಿಸಿಕೊಂಬನು ಕಲ್ಪಶತ ಸಾಧನವಗೈದಾನಂತರದಿ ತಾ ಕಲ್ಕಿಯನಿಸುವನು. ದ್ವಿನವಶೀತಿಯ ಪ್ರಾಂತ ಭಾಗದಿ ಅನಿಲ ಹನುಮದ್ ಭೀಮರೂಪದಿ ಧನುಜರೆಲ್ಲರ ಸದೆದು ಮಧ್ವಾಚಾರ್ಯನೆನಿಸಿದನು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ 19. ಗಣರೊಳಗೆ ತಾನಿದ್ದು ರುಜುವೆಂದೆನಿಸಿಕೊಂಬನು ಕಲ್ಪಶತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ವಾಯುದೇವರ ಮಹಾತ್ಮ ವೈಭವವನ್ನೇ ವಿವರಿಸುತ್ತಾರೆ. ಸೃಷ್ಟಿಯ ಆರಂಭದಲ್ಲಿ ಶ್ರೀಹರಿಯು 200 ಮಂದಿ ರುಜುಗಣಸ್ಥರನ್ನು ಸೃಷ್ಟಿಗೆ ತರುತ್ತಾನೆ. 100 ಬ್ರಹ್ಮಕಲ್ಪವಾದ ನಂತರ ಆ ರುಜುವಿಗೆ ಕಲ್ಕಿ ಎಂದು ಹೆಸರು. ಕಲಿ ವಿದಾರಣನಾದ್ದರಿಂದ ಕಲ್ಕಿ ಎಂಬ ನಾಮ. ಗಣದೊಳಗೆ ಎಂದರು. 200 ಮಂದಿ ಸಂಖ್ಯಾಕವಾದ ರುಜುಗಣಸ್ಥರು ಎಂದರ್ಥ. ಕಲ್ಪಶತ ಸಾಧನಗೈದಾನಂತರದಿ 100 ಬ್ರಹ್ಮಕಲ್ಪಗಳ ಸಾಧನಾ ನಂತರ ರುಜು ಕಲ್ಕಿ ಪದವಿಗೆ ಬರುವನು. ಕಲಿ ಪದವಿಯಿಂದ ಪ್ರಾರಂಭಿಸಿ 98 ಬ್ರಹ್ಮಕಲ್ಪಗಳು ಕಳೆದು 99ನೆಯ ಕಲ್ಪದಲ್ಲಿ ಅನಿಲ ದೇವರು ಎಂಬ ಹೆಸರಿನಿಂದ ವಾಯು ಪದವಿಗೆ ಬರುವರು. ಈ ಸಂಖ್ಯೆಯನ್ನು ದ್ವಿನವಶೀತಿಯ ಎಂದಿದ್ದಾರೆ. ಅಂದರೆ ದ್ವಿ ಅಂದರೆ 2, ನವ ಎಂದರೆ 9, ದ್ವಿನವ 2 ಗುಣಿಸು 9 18 ಎಂದಾಗುವುದು. ಆಶೀತಿ 80 ಕೂಡಿದರೆ ದ್ವಿನವ ಆಶೀತಿ, 18 ಕೂಡಿಸು 80 98ನೆಯ ಬ್ರಹ್ಮಕಲ್ಪ ಎಂದಾಗುವುದು. ಈ ಕಲ್ಪದ ಪ್ರಾಂತಭಾಗದಿ ಅಂದರೆ 98 ಕಳೆದು 99ನೆಯ ಬ್ರಹ್ಮಕಲ್ಪದಲ್ಲಿ ಎಂದರ್ಥ. ಅನಿಲ ವಾಯುದೇವರು, ಕಲ್ಕಿ, ವಾಯು, ಲಾತವ್ಯ, ಬ್ರಹ್ಮ ಈ ಶಬ್ದಗಳು ಪದವಿಗಳನ್ನು ಸೂಚಿಸುತ್ತವೆ. ಈ ಪದವಿಗೆ ಬರುವ ರುಜುಗಳು ಅದೇ ಹೆಸರಿನಿಂದ ಕರೆಯಿಸುತ್ತಾರೆ. ಶ್ರೀ ವಾಯುದೇವರು ಈಗ 99ನೆಯ ರುಜು ಸ್ಥಾನಗತರಾದ ಹನುಮ, ಭೀಮ ಎಂಬ ಎರಡು ಅವತಾರಗಳನ್ನು ಶ್ರೀಹರಿಯ ಕಾರ್ಯ ಸಾಧನೆಗಾಗಿ ಅವನ ಆದೇಶದಂತೆ ತಾಳಿದರು. ತ್ರೇತೆಯಲ್ಲಿ ಹನುಮದವತಾರರು ಕೇಸರಿ ಎಂಬ ಕಪಿಯಿಂದ ಅಂಜನಾದೇವಿಯಲ್ಲಿ ಮಾತಂಗ ಮುನಿಗಳ ಅನುಗ್ರಹದಿಂದ ಆಂಜನೇಯನಾಗಿ ಪ್ರಾದುರ್ಭವಿಸಿದರು. ಮರುತನ ಪುತ್ರನಾದ್ದರಿಂದ ಮಾರುತಿ ಎಂದು ಹೆಸರು. ಅಂಜನಾದೇವಿಯ ಪುತ್ರನಾದ್ದರಿಂದ ಆಂಜನೇಯ ಎಂಬ ನಾಮ. ಜ್ಞಾನವಂತರೂ ಬಲಾಢ್ಯನೂ ಆದುದರಿಂದ ಹನುಮಂತನೆಂದು ಅವತರಿಸಿದರು.
ಇಲ್ಲಿ ಹನು ಎಂಬ ಶಬ್ದ ಜ್ಞಾನವಾಚಿ. ದ್ವಾಪರದಲ್ಲಿ ಶ್ರೀ ವಾಯುದೇವರ ವರಪ್ರಸಾದದಿಂದ ಕುಂತಿಯಲ್ಲಿ ಭೀಮಸೇನ ದೇವರು ಎಂಬ ನಾಮದಿಂದ ಅವತರಿಸಿದವರು. ಈ ಹನುಮ ಭೀಮ ಎರಡು ಅವತಾರಗಳಲ್ಲಿಯೂ ದುಷ್ಟರಾದ ಅಕ್ಷಕುಮಾರ, ಜರಾಸಂಧ, ಬಕ, ಕೀಚಕ, ಹಿಡಿಂಬಾಸುರ ಇತ್ಯಾದಿ ದಾನವರನ್ನು ಸಂಹರಿಸಿ ಲೋಕಕ್ಷೇಮಗೈದು ಶ್ರೀಹರಿಕಾರ್ಯ ದುರಂಧರರೆನಿಸಿದವರು. ಕಲಿಯುಗ ಪ್ರಾಪ್ತವಾಗುತ್ತಿರಲು ದೈತ್ಯರ ವಿಪ್ರರ ಜನ್ಮ ತಾಳಿ ಯತ್ಯಾಶ್ರಮ ವಹಿಸಿ 21 ಕುಮತಗಳನ್ನು ಸ್ಥಾಪಿಸಿ ಹರಡುತ್ತಿರಲು ಶ್ರೀಮನ್ಮಧ್ವಾಚಾರ್ಯರು ಎಂಬ ಖ್ಯಾತನಾಮರಾಗಿ ಅವರನ್ನು ಖಂಡಿಸಿ ಹರಿಮತವನ್ನು ಸ್ಥಾಪಿಸಿದರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.